Hi hello ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ one of the popular breed German shepherd ಮರಿಗಳು. German shepherd ಮರಿಗಳು ನಿಮಗೆ ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಸಿಗ್ತಾ ಇದೆ ಮತ್ತು ಹೆಣ್ಣು ಮರಿಗಳು ಕೂಡ ಸಿಗ್ತಾ ಇದೆ. ಇದರ ಫಾದರ್ ಮದರ್ ಫೋಟೋ ಕೂಡ ಅವೈಲೇಬಲ್ ಇದೆ. ಮರಿಗಳಿಗೆ ಮೂವತ್ತ ಮೂರು ದಿನ ಆಗಿದೆ. ಯಾವುದೇ ರೀತಿ ವ್ಯಾಕ್ಸಿನ್ ಆಗಿಲ್ಲ. ವ್ಯಾಕ್ಸಿನ್ ಫೋರ್ಟಿ ಫೈವ್ ಡೇಸ್ಗೆ ಇದೆ. ಹಾಗೆ ಇದರ ಲೊಕೇಶನ್ ಬಂದು ನಿಮಗೆ uttara kannada. ನಿಮಗೆ ಟ್ರಾನ್ಸ್ಪೋರ್ಟೇಷನ್ನು ಆಲ್ ಓವರ್ ಕರ್ನಾಟಕ ಇದೆ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಮರಿ ಬೇಕನ್ನೋರು ಕೊನೆಯ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದರ ಡೀಟೇಲ್ಸು ಮತ್ತು ನಿಮಗೆ ವಿಡಿಯೋ ಕಾಲ್ ಕೂಡ ಮಾಡಿ ತೋರಿಸ್ತೀವಿ ಮರಿನ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಈ ವಿಡಿಯೋದಲ್ಲಿ ಕಾಣ್ತಾ ಇರೋ ಮರಿ ನಿಮಗೆ ಬೇಕಾದಲ್ಲಿ ಈ ವಿಡಿಯೋನ ಸ್ಕ್ರೀನ್ಶಾಟ್ ಹೊಡೆದು ಕೊನೆಯಲ್ಲಿ ಕೊಡುವಂಥ ನಂಬರಿಗೆ ವಾಟ್ಸಪ್ ಮಾಡಿ, ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಮರಿಯ ಪ್ರೈಸ್ ಬಂದು ನಿಮಗೆ ಏಳು ಸಾವಿರ ಇದೆ. ಮರಿಗಳು ತುಂಬ ಆ್ಯಕ್ಟಿವ್ ಆಗಿದೆ ಮತ್ತು ಹೆಲ್ದಿ ಆಗಿದೆ. ಮರಿ ಬಗ್ಗೆ ಏನು ಕಂಪ್ಲೇಂಟ್ಸ್ ಇಲ್ಲ. ಮರಿ ಕೂಡ ಚೆನ್ನಾಗಿದೆ. ಯಾಕಂದರೆ ಇದು ನನ್ನ ಫ್ರೆಂಡ್ನ ಜರ್ಮನ್ ಶೆಪರ್ಡ್ಗೆ ಸ್ಟಡ್ ಆಗಿರುವಂಥ ಮರಿಗಳು. ಇದರ ಮದರ್ ಕೂಡ ತುಂಬ ಚೆನ್ನಾಗಿದೆ. ಹೆಡ್ ಸೈಜ್ ತುಂಬ ಚೆನ್ನಾಗಿದೆ. ಮದರ್ ವಿಡಿಯೋ ಕೂಡ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ, ನೋಡ್ಕೊಳ್ಬೋದು. ನಿಮಗೆ ಫಾದರ್ ಫೋಟೋ ಬೇಕು ಅಂದರೆ ಹೇಳಿದಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಎಲ್ಲ ಕಳಿಸ್ತೀವಿ. ಹಾಗೆ ನಮ್ಮ ಚಾನಲ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ ನಮ್ಮ ಮೇಲೆ. Thank you.